Hi friends, welcome back to Rangu channel. So ಇವತ್ತು ನಾನು ನನ್ನ ವ್ಲಾಗಲ್ಲಿ ಚಿರೋಟಿ ಹೇಗೆ ಮಾಡ್ತಾಳೆ ಅಂದರೆ ಹಳ್ಳಿಯಲ್ಲಿ ಚಿರೋಟಿ ಹೇಗೆ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡ್ದಂಗೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ಇಲ್ಲಿ ನಾವು ಮೈದಾ ಹಿಟ್ಟನ್ನ ಜರಡಿ ಇಟ್ಕೊತಾ ಇದ್ದೀವಿ. ಅದಾದಮೇಲೆ ಮೀಡಿಯಮ್ ರವೆನ ಹೀಗೆ ನೆನೆಸಿಟ್ಕೊಂಡಿದ್ದೀವಿ ನೀರಲ್ಲಿ. ಅಂದರೆ 1 kg ಮೈದಾ ಹಿಟ್ಟಾದರೆ ಅರ್ಧ kg medium ರವೆ ತೊಗೊಬೇಕು. ಇದು ಅಳತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೆನೆಯೋಕೆ ಇಡ್ತಾ ಇದ್ದಾರೆ. ಅದು ಸ್ವಲ್ಪ ನೆನಿಬೇಕು. ಅದು ರವೆ ಸ್ವಲ್ಪ ನೀರನ್ನ ಎಲ್ಲ ಹೀರ್ಕೊಂಡು ಅದು ಸ್ವಲ್ಪ ದಪ್ಪ ಆಗುತ್ತೆ, ಅರಳುತ್ತೆ. ಅದಾದಮೇಲೆ ರವೆ ಮತ್ತು ಮೈದಾ ಹಿಟ್ಟು ಎರಡು ಸೇರಿ ಕಲಿಸ್ಕೊಬೇಕು. ಇಲ್ಲಿ ಕಲಿಸ್ಕೊಳ್ಳೋಕ್ಕೆ ನೀರು, ಅದಾದಮೇಲೆ ಒಂದು ಲೋಟ ಎಣ್ಣೆ ಹಾಕ್ಕೊಂಡಿದ್ದೀವಿ. ಅಡುಗೆ ಎಣ್ಣೆ, ನೀವು ಯಾವ್ದು ಅಡುಗೆ ಎಣ್ಣೆ ಯೂಸ್ ಮಾಡ್ತೀವೋ ಅದನ್ನು, ನಾವಿಲ್ಲಿ ಯಾವ ಅಡುಗೆ ಎಣ್ಣೆ ಯೂಸ್ ಮಾಡ್ತಾಯಿದ್ದೀವೋ ಅದೇ ಎಣ್ಣೆ ಒಂದು ಲೋಟ ಎಣ್ಣೆ ಹಾಕ್ಕೊಂಡು, ಅದಾದಮೇಲೆ ಮನೆಯಲ್ಲಿ ಬೆಣ್ಣೆ ಅಥವಾ ತುಪ್ಪ ಇತ್ತು ಅಂದರೆ ಬೆಣ್ಣೆ ಹಾಕ್ಕೊಂಡು ಕಲಸಿಟ್ಕೋಬೇಕು. ಈಗ ನಾವು ಸ್ವಲ್ಪ ಬೆಣ್ಣೆ ತೊಗೊಂಡು ಅದನ್ನು ನೀರಲ್ಲಿ ನೀಟಾಗಿ ತೊಳ್ಕೊತಾ ಇದ್ದೀವಿ. ಯಾಕಂದರೆ ಅದು ಸ್ವಲ್ಪ ಹುಳಿ ಏನಾದರೂ ಇತ್ತು ಅಂದರೆ ಅಷ್ಟೇ, ಇನ್ನೇನಕ್ಕೂ ಇಲ್ಲ ತೊಳೆಯೋದು. ಅದನ್ನು ತೊಳೆದ್ಬಿಟ್ಟು ಒಲೆ ಮೇಲಿಟ್ಟು ಅದನ್ನು ನೀಟಾಗಿ ಕಾಯಿಸ್ಕೊಬೇಕು. ಬೆಣ್ಣೆನ ನೀಟಾಗಿ ಕಾಯಿಸ್ಕೊಂಡು ಆ ಬೆಣ್ಣೆ ಎಲ್ಲ ನೀಟಾಗಿ ಕರಗುತ್ತೆ. ಕರ್ಗಾದ್ಮೇಲೆ ಅದನ್ನು ತೆಗೆದು ಇಲ್ಲಿ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಬೇಕು. ನೋಡಿ, ಈಗ ನೀಟಾಗಿ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊಂಡು ನೀಟಾಗಿ ಮಿದಿಬೇಕು, ಅಂದರೆ ನಾದ್ಕೊಬೇಕು. ಇಲ್ಲಿ ಎಷ್ಟು ಚೆನ್ನಾಗಿ ನಾವು ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಇಲ್ಲಿ ಚಿರೋಟಿ ಬರುತ್ತೆ. ಚಿರೋಟಿ ಬೆಂಗಳೂರಲ್ಲೇ ಒಂದು ರೀತಿ ಮಾಡ್ತಾರೆ, ಹಳ್ಳಿಯಲ್ಲೇ ಒಂದು ರೀತಿ ಮಾಡ್ತಾರೆ. ಬ್ಯಾಂಗ್ಳೂರಲ್ಲಿ ಪೂರಿ ಥರ ಉಬ್ಬಿ ಬರುತ್ತೆ, ಬಟ್ ಹಳ್ಳಿಯಲ್ಲಿ ಬೇರೆ ಥರ ಇರುತ್ತೆ. ಸೊ ಇವತ್ತು ಹಳ್ಳಿಯಲ್ಲಿ ಯಾವ ರೀತಿ ಮಾಡ್ತೀವಿ ಅದನ್ನು ತೋರಿಸ್ತಾ ಇದ್ದೀವಿ. ಈಗ ಅಮ್ಮ ನೀಟಾಗಿ ಏನು ಮಾಡ್ತಾ ಇದ್ದಾರೆ, ಆ ಎರಡು ಸೇರಿಸಿ ಬೆಣ್ಣೆ ಎಣ್ಣೆ ಎಲ್ಲ ಸೇರಿಸಿ ನೀಟಾಗಿ ಕಲಸಿಟ್ಕೊತಾ ಇದ್ದಾರೆ. ನೀಟಾಗಿ ಕಲಿಸ್ಕೊಂಡು ಅದನ್ನು 1 ಅವರ್ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡ್ಬೇಕು. ಅದನ್ನು 1 ಅವರ್ ರೆಸ್ಟ್ ಮಾಡಿದ್ಮೇಲೆ ಮತ್ತೆ ಅದನ್ನು ತೊಗೊಂಡು ಏನು ಮಾಡಬೇಕು, ಮತ್ತೆ ಮಿದಿಬೇಕು. ಇಲ್ಲಿ ಮಿದ್ಕೊತಾ ಇದ್ದಾರೆ. ಮಿದ್ಬಿಟ್ಟು ಕೂಡ ಅದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಟು ಅದಾದಮೇಲೂ ಮಿದಿಬೇಕು. ಯಾಕಂದರೆ ಬೇಕ್ರಿಯಲ್ಲೆಲ್ಲ ನೀವು ಬನ್ನು ಎಲ್ಲ ಮಾಡೋಕ್ಕೆ ಎಷ್ಟು ಮಿದಿತಾರೆ, ಸಾಕ್ಸ್ ಹಾಕ್ಕೊಂಡು ಎಲ್ಲ ಅದನ್ನು ನಾದ್ಕೊಳ್ಳೋಕೆ ಹೇಗೆ ಮಾಡ್ತಾರೋ ಹಾಗೆ ಕೂಡ ಇಲ್ಲಿ ನಾವು ನೀಟಾಗಿ ನಾದ್ಕೊಬೇಕು. ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಚಿರೋಟಿ ಬರುತ್ತೆ. ಈಗ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಬೇಕು 1 ಅವರು. ಅದು 1 ಅವರ್ ರೆಸ್ಟ್ ಆಗಕ್ಕೆ ಮುಂಚೆ ನಾವೇನು ಮಾಡಬೇಕು, ಸಕ್ಕರೆ ಪುಡಿ ಮಾಡ್ಕೊಬೇಕು. ಇಲ್ಲಿ ನಾನು ಸಕ್ಕರೆಗೆ ಏಲಕ್ಕಿ ಕಾಯಿ ಹಾಕ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಇದಕ್ಕೆ 3 ಲೋಟ ಸಕ್ಕರೆ ಪುಡಿ ಮಾಡ್ಕೊತಾ ಇರೋದು. 3 ಲೋಟ ಸಕ್ಕರೆ ಪುಡಿ ಇದಕ್ಕೆ ಬೇಕು. 1 ಅವರ್ ಆಯಿತು. 1 ಅವರ್ ಆದಮೇಲೆ ಈಗ ಏನು ಮಾಡ್ತಾ ಇದ್ದಾರೆ, ಕವರ್ಗೆ ಹಾಕ್ಕೊಂಡು ಆ ಹಿಟ್ಟನ್ನ ನೀಟಾಗಿ ಕಲ್ಲಲ್ಲಿ ಅದನ್ನು ಜಜ್ಕೊತಾ ಇದ್ದಾರೆ. ಅಂದರೆ ಸ್ವಲ್ಪ ಏನು ಗಟ್ಟಿ ಇರುತ್ತೆ ಅದೆಲ್ಲ ಹೋಗಿ ಸಾಫ್ಟ್ ಆಗಬೇಕು. ಎಷ್ಟು ಸಾಫ್ಟ್ ಆಗುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಚಿರೋಟಿ ಅಂತ. ಸೊ ಅದಕ್ಕೆ ಅದನ್ನೆಲ್ಲ ಜಜ್ಕೊಂಡು ಏನು ಮಾಡ್ತಾ ಇದ್ದಾರೆ, ಈಗ ರೌಂಡ್ ಮಾಡಿ ಉಂಡೆ ಮಾಡಿ ಇಟ್ಕೊತಾ ಇದ್ದಾರೆ. ಅಂದರೆ ಅದನ್ನು ಒತ್ಕೊಬೇಕಲ್ವ, ಅದಕ್ಕೆ ಏನು ಮಾಡ್ತಾ ಇದ್ದಾರೆ, ಉಂಡೆ ಮಾಡಿ ಈ ರೀತಿ ಇಟ್ಕೊತಾ ಇದ್ದಾರೆ. ಈ ರೀತಿ ಉಂಡೆ ಮಾಡಿ ಇಟ್ಕೊಂಡಾದ್ಮೇಲೆ ಚಪಾತಿ ಟೈಪು ಒತ್ಕೊಬೇಕು. ಚಪಾತಿ ಟೈಪು ಒತ್ಕೊಂಡು ನೀಟಾಗಿ ಅಂದರೆ ಎಲ್ಲ ಉಂಡೆಗಳನ್ನ ಒತ್ತಿಟ್ಕೊಬೇಕು ಫಸ್ಟು.
ಈ ರೀತಿ ನೀಟಾಗಿ ಒತ್ಕೊಬೇಕು. ಎಲ್ಲ ಹಿಟ್ಟುಗಳನ್ನು ಇದೇ ರೀತಿ ಚಪಾತಿ ಥರ ಒತ್ಕೊಬೇಕು. ಆದರೆ ಇಲ್ಲಿ ನಾವು ಯೂಸ್ ಮಾಡಿರೋದು ಮೈದಾ. ಅದಾದಮೇಲೆ ಇಲ್ಲಿ 3 ಲೇಯರ್ ಹಾಕ್ಕೊಬೇಕು. ಅಂದರೆ ಒಂದೊಂದು ಲೇಯರ್, ಒಂದು ಒತ್ತಿರೋದನ್ನ ಹಾಕ್ಕೊಂಡು ಅದ್ರ ಮೇಲೆ ಒಂದು, ಅದ್ರ ಮೇಲೆ ಒಂದು, ಟೋಟಲ್ 3 ಲೇಯರು. ಅದನ್ನು ಹಾಕೋಕ್ಕಿಂತ ಮುಂಚೆ ಇಲ್ಲಿ ಒಂದು ರೀತಿ ಈ ರೀತಿ ಮಾಡ್ಕೊಂಡಿದ್ದೀವಿ ನೋಡಿ. ಎಣ್ಣೆಗೆ ಅಕ್ಕಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಅಂದರೆ ಅದು ಬೈಂಡಿಂಗ್ ಆಗೋಕ್ಕೆ, ಅದು ಸುತ್ತಿದಾಗ ಅದು ಬಿಚ್ಕೊಳ್ದೇ ಇರಲಿ ಅಂತ ಅದು ಬೈಂಡ್ ಆಗೋಕ್ಕೋಸ್ಕರ ಅದನ್ನು ಹಾಕ್ತಾ ಇರೋದು. ಅದನ್ನು ಈ ರೀತಿ ಮೇಲ್ಗಡೆ ಸ್ಪ್ರೆಡ್ ಮಾಡಿ ನೀಟಾಗಿ ಹಚ್ಚಬೇಕು, ತುದಿ ಎಲ್ಲ ಸೇರಿ ನೀಟಾಗಿ ಹಚ್ಚಿ. ಸೊ 3 ರೌಂಡ್ ಹಾಕಬೇಕು. 3 ರೌಂಡ್ ಹಾಕಿ ಅದನ್ನು ಸುತ್ತಿಡಬೇಕು ನೀಟಾಗಿ. ಸುತ್ತಿಟ್ಟಾಗ ಅದು ಕಚ್ಕೊಳ್ಳುತ್ತೆ, ಅದು ಬೈಂಡಿಂಗ್ ಆಗುತ್ತೆ. ಅದಾದಮೇಲೆ ನಾವು ಏನು ಮಾಡಬೇಕು, ಯಾವ ಸೈಜಿಗೆ ಬೇಕೋ ಆ ಸೈಜು ನಾವಿಲ್ಲಿ ಕಟ್ ಮಾಡಿ ಇಟ್ಕೋಬೇಕು. ನೋಡಿ, ಈ ರೀತಿ ಒಂದ್ರ ಮೇಲೆ ಒಂದು 3 ಲೇಯರ್ ಹಾಕ್ಕೊಬೇಕು. ಅಂದರೆ 3 ಚಪಾತಿ ಲಟ್ಟಿಸಿರೋದನ್ನ ಹಾಕ್ಕೊಂಡು ಈ ರೀತಿ ಮಡ್ಚಿಟ್ಕೊಬೇಕು. ನೋಡಿ, ಈ ರೀತಿ ಮಡ್ಚಿಟ್ಕೊಂಡಿದ್ದೀನಿ. ಈ ರೀತಿ ಮಡ್ಚಿಟ್ಕೊಂಡಾದ್ಮೇಲೆ ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಇಲ್ಲಿ ಕಟ್ ಮಾಡ್ಕೊಬೇಕು. ಅಂದರೆ ಉಂಡೆ ಮಾಡ್ಕೊಳ್ಳೋಕ್ಕೆ ಫಸ್ಟು ನಾವು ಅಳತೆ ಇಟ್ಕೊಬೇಕು. ಆ ರೀತಿ ಈ ಅಳತೆ ಇಟ್ಕೊಂಡು ಒಂದೊಂದೇ ನೀಟಾಗಿ, ಅಂದರೆ ಒಂದೇ ಶೇಪ್ ಬರಬೇಕು, ಅಂದರೆ ಒಂದೇ ಥರ ಸೈಜ್ ಬರಬೇಕು, ಒಂದು ದೊಡ್ಡದು ಚಿಕ್ಕದು ಬರಬಾರ್ದಲ್ವ. ಸೊ ಅದೇ ರೀತಿ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನಾವೇನು ಮಾಡಬೇಕು, ಕಟ್ ಮಾಡಿ ಇಟ್ಕೊಬೇಕು. ನೋಡಿ, ಇಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. ಕಟ್ ಮಾಡಿ ಇಟ್ಕೊಂಡಿರೋದನ್ನ ನೀವು ಈ ಥರ ಚಪಾತಿ ಮಣೆಯಲ್ಲಿ ಲಟ್ಟಿಸ್ಕೊಬೋದು, ಇಲ್ಲಾಂದರೆ ಹಪ್ಪಳ ಒತ್ತೋದು ಇರುತ್ತಲ್ಲ ಪ್ರೆಸ್ಸಿಂಗ್, ಅದ್ರಲ್ಲಿ ಕೂಡ ಮಾಡ್ಕೊಬೋದು. ಸೊ ಅಮ್ಮ ಇಲ್ಲಿ ಲಟ್ಟಣಿಗೆಲಿ ಒತ್ಕೊತಾ ಇದ್ದಾರೆ, ನಾನು ಇಲ್ಲಿ ಹಪ್ಪಳದಲ್ಲಿದೆಯಲ್ಲ ಅದ್ರಲ್ಲಿ ಕೂಡ ಮಾಡ್ತಾಯಿದ್ದೀನಿ. ಯಾಕಂದರೆ ಬೇಗ ಆಗಲಿ ಅಂತ. ಇಲ್ಲಿ 3 ಜನ ಮಾಡ್ತಾಯಿದ್ದೀವಿ, ಅಮ್ಮ, ನಾನು ಮತ್ತು ನನ್ನ ಯಜಮಾನ್ರು, 3 ಜನನೂ ಸೇರಿ ಮಾಡ್ಕೊತಾ ಇರೋದು. ನಾವೆಲ್ಲ ಒತ್ತಿ ಒತ್ತಿ ಕೊಡ್ತಾಯಿದ್ರೆ ಅವರು ಕರ್ದಿಡ್ತಾ ಇದ್ದಾರೆ, ಎಣ್ಣೆ ಹಾಕ್ಕೊತಾ ಇದ್ದಾರೆ. ಆ್ಯಕ್ಚುಲಿ ಇದು ಎಣ್ಣೆ ಸ್ವಲ್ಪ ಉಕ್ಕು ಬರುತ್ತೆ, ಯಾಕಂದರೆ ಅದು ನಾವು ಮನೆಯಲ್ಲಿ ಮಾಡಿಸಿರುವಂಥದ್ದು, ಅದಕ್ಕೋಸ್ಕರ ಮೇಲ್ಗಡೆ ಉಕ್ಕು ಬರುತ್ತೆ, ಬೇರೆ ಇನ್ನೇನಲ್ಲ. ಸೊ ಈಗೆಲ್ಲ ಲಟ್ಟಿಸ್ಕೊಂಡಾಗಿದೆ. ಲಟ್ಟಿಸ್ಕೊಂಡಿರೋದನ್ನ ಏನು ಮಾಡಬೇಕು, ಎಣ್ಣೆಗೆ ಹಾಕಿ ಕರಿಬೇಕು. ನೋಡಿ, ಇದು ನಾನು ಪ್ರೆಸ್ಸಿಂಗಲ್ಲಿ, ಅಂದರೆ ಹಪ್ಪಳ ಮಾಡ್ತಾರಲ್ಲ ಆ ಪ್ರೆಸ್ಸಿಂಗಲ್ಲಿ ಒತ್ತಿಟ್ಕೊತಾ ಇರೋದು. ಅಮ್ಮ ಅಲ್ಲಿ ಒತ್ಕೊತಾ ಇದ್ದಾರೆ, ನಾನು ಇಲ್ಲಿ ಮಾಡ್ತಾಯಿದ್ದೀನಿ, ಬೇಗ ಆಗಿಬಿಡುತ್ತೆ ಅಂತ. ಸೊ ಎಲ್ಲ ಆಗಿರೋದನ್ನ ಈಗ ಎಣ್ಣೆಯಲ್ಲಿ ಹಾಕಿ ಕರ್ದಿಟ್ಕೊಬೇಕು. ಈ ರೀತಿ ಎಣ್ಣೆಯಲ್ಲಿ ಬಿಡಬೇಕು. ಎಣ್ಣೆಯಲ್ಲಿ ಬಿಟ್ಟು ನೀಟಾಗಿ ಕರ್ದಿಟ್ಕೊಬೇಕು. ಕಲರ್ ಚೆನ್ನಾಗಿ ಬರಬೇಕು, ಗೋಲ್ಡನ್ ಫ್ರೈ ಅಂತಾರಲ್ಲ ಆ ರೀತಿ ಕಲರ್ ಬಂದಾದಮೇಲೆ ಎತ್ತಿಟ್ಕೊಬೇಕು. ಎತ್ತಿಟ್ಕೊಂಡು ಆದಮೇಲೆ ಇದಕ್ಕೆ ನೆಕ್ಸ್ಟ್ ಕೆಲಸ ಸಕ್ಕರೆ ಪುಡಿ ಉದುರಿಸೋದು. ಈಗ ನೋಡಿ, ನೀಟಾಗಿ ಎತ್ತಿಟ್ಕೊತೀವಿ. ಎತ್ತಿಟ್ಕೊಂಡಾಗಿದೆ. ಈ ಕಲರ್ ಬಂದಿರೋದಕ್ಕೆ ಏನು ಮಾಡಬೇಕು, ಫಸ್ಟು ಒಂದು ಸೈಡು ಸಕ್ಕರೆ ಪುಡಿನ ನೀಟಾಗಿ ಉದುರಿಸ್ಬೇಕು. ಅದೆಲ್ಲ ಹಿಡ್ದಿದೆ ಅಂದಾದಮೇಲೆ ತಿರುಗಿಸ್ಬಿಟ್ಟು ಮತ್ತೆ ಇನ್ನೊಂದು ಸೈಡು ಈ ರೀತಿ ಸಕ್ಕರೆ ಪುಡಿ ಉದುರಿಸ್ಬೇಕು. ಈ ರೀತಿ ಎಲ್ಲ ಚಿರೋಟಿಗಳಿಗೂ ಮಾಡಬೇಕು. ಸಕ್ಕರೆ ಪುಡಿ ಜಾಸ್ತಿನೇ ಉದುರಿಸ್ಬೇಕು, ಯಾಕಂದರೆ ಅದು ಎಷ್ಟು ಹೀರ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ಹೀರ್ಕೊಂಡು ಮಿಕ್ಕಿದೆಲ್ಲ ಅಲ್ಲೇ ಆ ಬೌಲಲ್ಲೇ ಇರುತ್ತೆ. ಸೊ ಜಾಸ್ತಿನೇ ಸಕ್ಕರೆ ಪುಡಿನ ಉದುರಿಸಿ ಈ ರೀತಿ ಇಟ್ಕೊಬೇಕು. ಸೊ ನೋಡಿ, ಈ ರೀತಿ ಇಟ್ಕೊಳ್ಳುತ್ತೆ. ಈ ರೀತಿ ಇಟ್ಕೊಂಡಿರೋದನ್ನ ಬೇರೆ ಪಾತ್ರೆಗೆ ಎತ್ತಾಕೊಂಡು ನೆಕ್ಸ್ಟು ಆ ಪ್ರಾಸೆಸ್ ಅಂದರೆ ನೆಕ್ಸ್ಟು ಕರ್ದಿರೋದನ್ನ ತೆಗೆದು ಅದಕ್ಕೆ ಸಕ್ಕರೆ ಪುಡಿ ಹಾಕಿ ಈ ರೀತಿ ಮಾಡಿಟ್ಕೊಳ್ಳೋದು. ಸೊ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟಿ ಆಗಿತ್ತು. ನನ್ನ ಮಗನಿಗೆ, ನನಗೆ, ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ಎಲ್ಲ ಮಾಡಾಯಿತು. ಎಲ್ಲ ಮಾಡಾದಮೇಲೆ ಎಲ್ಲರಿಗೂ ಕೊಟ್ಟು ಈಗ ನಾನು ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಮಾತ್ರ ಎಲ್ಲ ವಿಷಯ ಗೊತ್ತಾಗೋದು. ಟ್ರೈ ಮಾಡಲಿಲ್ಲ ಅಂದರೆ ಯಾವ ವಿಷಯನೂ ಗೊತ್ತಾಗಲ್ಲ ಅಂತ ಹೇಳ್ತಾ ಈಗ ನಾನು ಕೂಡ ತೊಗೊತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you, bye.